ಯತ್ನಾಳ್ ಉಚ್ಚಾಟನೆ ವಿರೋಧಿಸಿ ಪಂಚಮಸಾಲಿ ಸಮಾಜದ ಪ್ರತಿಭಟನೆ ನಡೆಯುತ್ತಿದ್ದ ವೇಳೆ ಪ್ರತಿಭಟನೆಯಲ್ಲಿ ಕಳ್ಳರ ಹಾವಳಿ ಶುಕ್ರವಾರದಂದು ಕಂಡುಬಂದಿದೆ.
ಎಷ್ಟು ಕದ ನಾವು ಮೊಬೈಲ್ ಮೊಬೈಲ್ ಎಷ್ಟು ಕದನ್ರಿ?
ಪ್ರತಿಭಟನೆಗೆ ಬಂದವರ ಮೊಬೈಲ್ ಕಳ್ಳತನ ಮಾಡುತ್ತಿದ್ದ ಎಂಬ ಸಂಶಯದ ಆಧಾರದ ಮೇಲೆ ಓರ್ವನನ್ನು ಬಂಧಿಸಿ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಮೊಬೈಲ್, ಪರ್ಸ್ ಕದಿಯುವ ವೇಳೆ ಈತ ಸಿಕ್ಕಿಬಿದ್ದ ಎನ್ನಲಾಗುತ್ತಿದೆ.
ಅತಿಥಿ, ಮುಖ್ಯ ಅತಿಥಿಗಳನ್ನ ಕರ್ಕೊಂಬರತ್ತಾರ.
ಗಾಂಧಿ ಚೌಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಮುಖ್ಯ ಅತಿಥಿಗಳು, ಮುಖ್ಯ ಅತಿಥಿ. ಎಷ್ಟು ಕದಾನ ನಾವು ಮೊಬೈಲ್? ಮೊಬೈಲ್ ಎಷ್ಟು ಕದಾನ್ರಿ?
इधर ही दुकान है अपनी दोस्त की, दोस्त की दुकान है।
ಅತಿಥಿ, ಮುಖ್ಯ ಅತಿಥಿಗಳನ್ನ ಕರ್ಕೊಂಬರತ್ತಾರ. ಮುಖ್ಯ ಅತಿಥಿಗಳು, ಮುಖ್ಯ ಅತಿಥಿಗಳು. ಏನು?
ಮಾನ್ಯ ಜೆಪಿ ನಡ್ಡಾ ಅವರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಸಮಸ್ತ ಹಿಂದೂಸ್ತಾನದ ರಾಷ್ಟ್ರಭಕ್ತರ ಪರವಾಗಿ
ಏ ಧೋನಿ, ಸರಿ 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 ಸರಿ. ಮೊಬೈಲ್ ಕಳ್ಳ.
ನಿಮ್ಮ ಬಗ್ಗೆ ಸಾಕಷ್ಟು ಗೌರವ. ತಾವು ಹೇಳಿದಂತ ಮಾತನ್ನು ನಾನು ಮೆಲುಕು ಹಾಕ್ತೀನಿ. परिवारवाद को बीजेपी कभी भी सहन नहीं करता। राजीव इंदिरा गांधी के बाद
ಎಷ್ಟು ಕದಾನ ನಾವು ಮೊಬೈಲ್? ಮೊಬೈಲ್ ಎಷ್ಟು ಕದಾನ್ರಿ?
इधर ही दुकान है अपनी दोस्त की, दोस्त की दुकान है।
ಅತಿಥಿ, ಮುಖ್ಯ ಅತಿಥಿಗಳನ್ನ ಕರ್ಕೊಂಬರತ್ತಾರ. ಮುಖ್ಯ ಅತಿಥಿಗಳು, ಮುಖ್ಯ ಅತಿಥಿಗಳು. ಏನು?
ಜೆ ಪಿ ನಡ್ಡಾ ಅವರು, ಮಾನ್ಯ ಜೆಪಿ ನಡ್ಡಾ ಅವರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಸಮಸ್ತ ಹಿಂದೂಸ್ತಾನದ ರಾಷ್ಟ್ರಭಕ್ತರ ಪರವಾಗಿ
ಏ ಧೋನಿ, ಸರಿ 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 ಸರಿ. ಮೊಬೈಲ್ ಕಳ್ಳ.
ನಿಮ್ಮ ಬಗ್ಗೆ ಸಾಕಷ್ಟು ಗೌರವ. ತಾವು ಹೇಳಿದಂತ ಮಾತನ್ನು ನಾನು ಮೆಲುಕು ಹಾಕ್ತೀನಿ. परिवारवाद को बीजेपी कभी भी सहन नहीं करता।